ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೀನ ರಾಶಿಯವರ ಮಾರ್ಚ್ ತಿಂಗಳ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ದು ಅಲ್ಲದೆ ಇರೋ ಸಿಚುವೇಷನ್ನಲ್ಲಿ ಅಥವಾ ನಿಮ್ದು ಅಲ್ಲದೆ ಇರೋ ರೀಡಿಂಗಲ್ಲಿ ಬಲವಂತವಾಗಿ ಏನು ಹೇಳ್ತೀವಿ, ಬಲವಂತವಾಗಿ ಕುಂತ್ಕೊಳ್ಳೋಕ್ಕೆ ಟ್ರೈ ಮಾಡಬೇಡಿ ಅಂತ ಹೇಳ್ತೀನಿ. ಮೀನ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಹರ್ಮಿಟ್ ಕಾರ್ಡ್ ಬಂದಿದೆ. ಫಸ್ಟ್ ಕಾರ್ಡೇ ಹರ್ಮಿಟ್ ಕಾರ್ಡ್ ಬಂದರೆ ಬೀಯಿಂಗ್ ರಿಜೆಕ್ಟೆಡ್ ಅಂತ ಹೇಳ್ತೀನಿ. ನೀವು ಯಾರಿಗೋ ಪ್ರಪೋಸ್ ಮಾಡಿರ್ಬೋದು, ಅವ್ರು ನಿಮಗೆ ರಿಜೆಕ್ಟ್ ಮಾಡಿರ್ಬೋದು, ನೀವು ಮಾಡ್ಬೋದು, ಮುಂದೆ ರಿಜೆಕ್ಟ್ ಮಾಡ್ಬೋದು ಅಂತ ಕೂಡ ಕಾರ್ಡ್ ಹೇಳುತ್ತೆ. ಟಯರ್ಡ್ ಆಫ್ ರಿಜೆಕ್ಷನ್ ಅಂತ ಹೇಳ್ತೀನಿ. ಸೊ ಮೀನ್ಸ್ ನಿಮ್ಮನ್ನು ಯಾರಾದರೂ ಒಪ್ಕೊಳ್ದೇ ಇರ್ಬೋದು, ನೀವು ಯಾರಿಗಾದರೂ ಪ್ರಪೋಸ್ ಮಾಡಿರ್ಬೋದು, ನಿಮ್ಮ ಪ್ರೀತಿನ ಹೇಳ್ಕೊಂಡಿರ್ಬೋದು. ಲಾಂಗ್ ಟರ್ಮ್ ಪಾರ್ಟ್ನರ್ಶಿಪ್ ಅಂತ ಹೇಳ್ತೀನಿ. ಇನ್ ಕೇಸ್ ಸೆಕೆಂಡ್ ನನಗೆ ಟವರ್ ಕಾರ್ಡ್ ಬಂದಿದೆ. ಮ್ಯಾರಿಡ್ ಇದ್ದೀರಾ, ತುಂಬ ವರ್ಷ ಆಯಿತು ಅಥವಾ ತುಂಬ ವರ್ಷಗಳಿಂದ ರಿಲೇಷನ್ಶಿಪ್ಪಲ್ಲಿದ್ದರೂ ಕೂಡ ಆ ಥರ ಇರೋ ಪಾರ್ಟ್ನರ್ಶಿಪ್ಪು ಮುರಿದು ಬಿದ್ದಿರ್ಬೋದು, ಮುರಿದು ಬೀಳೋ ಚಾನ್ಸಸ್ ಇದೆ ಟವರ್ ಕಾರ್ಡ್ ಇರೋದ್ರಿಂದ. ಥರ್ಡ್ ನನಗೆ ನೈಟ್ ಆಫ್ ವಾಂಡ್ಸ್ ಇದೆ. ನಿಮಗೆ ಕೆಲವ್ರಿಗೆ ಕ್ವಶನ್ಸ್ ಇರ್ಬೋದು, ಇದು ಎಲ್ಲಿವರೆಗೂ ಹೋಗುತ್ತೆ ಈ ಥರ ಕಿರಿಕಿರಿ, ಜಗಳ, patch up, breakup, how long it will go, ಎಷ್ಟು ದೂರ ಹೋಗುತ್ತೆ, ಒಂದು ಸ್ಟೇಬಲ್ ಆಗಿರುತ್ತೋ ಇಲ್ವೋ, ಇನ್ಸ್ಟೆಬಿಲಿಟಿ ಅಂತ ಹೇಳ್ತೀವಿ ಕನ್ನಡದಲ್ಲಿ. ಏನು ಇನ್ಸ್ಟೆಬಿಲಿಟಿ ಅಂದರೆ ಸೊ ಗಟ್ಟಿಯಾಗಿ ನಿಲ್ಲುತ್ತೋ ಇಲ್ವೋ ಈ ಸಂಬಂಧ ಅನ್ನೋದು ಕ್ವಶನ್ಸ್ ಇದೆ ನಿಮಗೆ ಕೆಲವ್ರಿಗೆ. ಫೋರ್ತ್ ನನಗೆ ಟೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಟೆನ್ ಆಫ್ ಪೆಂಟಿಕಲ್ಸ್ ಇದೆ, 9 to 5 work card ಇದು. ಸೊ ಮೇ ಬಿ ನೀವು ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ 9 to 5 work ಮಾಡ್ಬೋದು. ಮೇಷ ಅಥವಾ ಧನುರಾಶಿನೂ ಶೋ ಆಗ್ತಾ ಇದೆ ಕಾರ್ಡಲ್ಲಿ. ಸೆವೆಂತ್ ನನಗೆ ಹೈರ್ಪೆಂಟ್ ಮತ್ತು ಏಯ್ತ್ ನನಗೆ ಜಜ್ಮೆಂಟ್ ಕಾರ್ಡ್ ಬಂದಿದೆ. ನಿಮಗೆ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿನ ಚೇಂಜ್ ಮಾಡಬೇಕು. ಸೊ ಅವ್ರು ಹೇಗಿದ್ದಾರೆ ಹಾಗಿರೋಕ್ಕೆ ನಿಮ್ಗಿಷ್ಟ ಇಲ್ಲ, ಅವ್ರು ಇರೋ ರೀತಿ ಅವ್ರನ್ನ ಚೇಂಜ್ ಮಾಡಬೇಕು. ಇನ್ ಕೇಸ್ ಮೈಂಡ್ ಸೆಟ್ಟಿಂದನೂ ಆಗಿರ್ಬೋದು, ಅವ್ರ ನಡವಳಿಕೆ ಆಗಿರ್ಬೋದು, ಅವ್ರು ಯಾವುದಾದ್ರೂ ಬ್ಯಾಡ್ ಹ್ಯಾಬಿಟ್ ಮಾಡ್ತಾಯಿದ್ರೆ ಅದನ್ನೇನಾದರೂ ಚೇಂಜ್ ಮಾಡೋದಿರ್ಬೋದು, ಅಥವಾ ನಿಮ್ಮ ಹೌಸ್ ಕ್ಲೀನ್ ಮಾಡ್ಬೋದು, ಕ್ಲಿಯರಿಂಗ್ ಹೌಸ್, ಅಥವಾ ಮನೆ ಶಿಫ್ಟ್ ಮಾಡ್ತಾ ಇರ್ಬೋದು, ಮನೇನ ಕ್ಲಿಯರ್ ಮಾಡ್ತಾ ಇರ್ಬೋದು, ಅದನ್ನು ತೋರಿಸ್ತಾ ಇದೆ. ಕ್ಲಿಯರಿಂಗ್ ಸಮ್ ಪರ್ಸನ್ಸ್ ಮೈಂಡ್ಸೆಟ್, ಯಾವುದೋ ಒಬ್ಬ ವ್ಯಕ್ತಿಯ ಮನಸ್ಥಿತಿಯನ್ನು ಚೇಂಜ್ ಮಾಡಬೇಕು ಅಂತ ಕೂಡ ನೀವು ಅಂದ್ಕೊಂಡಿರ್ಬೋದು ಮೀನ ರಾಶಿಯವರು. ನೈನ್ತ್ ನನಗೆ ಹ್ಯಾಂಗ್ಮ್ಯಾನ್ ಕಾರ್ಡ್ ಇದೆ. ತುಂಬ ಪ್ರಯತ್ನ ಪಟ್ಟಿದ್ದೀರಾ ನೀವು, ಬಟ್ ಡಿಸ್ಟೆನ್ಸಿಂಗ್ ಇದೆ. ಅವರು ನಿಮ್ಮನ್ನು ದೂರ ಇಡೋಕ್ಕೆ ಟ್ರೈ ಮಾಡ್ತಾ ಇರ್ಬೋದು, ಅಥವಾ ನೀವೇ ಅದರ್ ಪರ್ಸನ್ನ ಕೆಲವರು ದೂರ ಇಡೋಕ್ಕೆ ಟ್ರೈ ಮಾಡ್ತಾ ಇರ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ.
ಕೆಲವ್ರಿಗೆ ನೀವೇ ಇಡ್ತಾ ಇದ್ದೀರಾ ಅಂತ ಹೇಳ್ಬೋದು. ಏನೇ ಮಾಡಿದರು ಹೇಗೆ ಮಾಡಿದರು ಅವ್ರು ಚೇಂಜ್ ಆಗಲ್ಲ, ವೇಸ್ಟ್ ಆಫ್ ಟೈಮ್ ಅಂತ, ನೋ ಯೂಸ್ ಅಂತ ನಿಮ್ಗೆ ಅನಿಸಿದೆ. ಫೀಲಿಂಗ್ ಲಾಸ್ಟ್ ಅಂತ ಹೇಳ್ಬೋದು. ನಾನು ಎಲ್ಲನೂ ಕಳ್ಕೊಂಡೆ because of ಅವರಿಂದ. ಇನ್ನು ಮುಂದೆನೂ ನಾನು ಇದನ್ನೇ ಟ್ರ್ಯಾಜಿಡಿ ಅಂತ ಹೇಳ್ತೀನಿ. ಕೆಲವ್ರದ್ದು ಟ್ರ್ಯಾಜಿಡಿ ಲವ್ ಸ್ಟೋರಿ ಇದೆ ಇಲ್ಲಿ ಅಂತ ಕೂಡ ಹೇಳ್ತಾ ಇದೆ. ಮೇ ಬಿ ನಿಮ್ಮ ಕೆರಿಯರ್ ಹಾಳಾಗಿದೆ, ನಿಮ್ಮ ಫ್ಯೂಚರ್ ಹಾಳಾಗಿರ್ಬೋದು ಈ ಸಂಬಂಧದಿಂದ, ಈ ರಿಲೇಷನ್ಶಿಪ್ಪಿಂದ ಅಂತ ಹೇಳ್ಬೋದು. ಮೇ ಬಿ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ನಿಮ್ಮಿಂದ ಹಣನ ತೊಗೊಂಡಿರ್ಬೋದು, ಅವ್ರ ಲೈಫ್ ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ಬೋದು, ಅಥವಾ ನಿಮ್ಮ ಲೈಫ್ ಅದರ್ ಪರ್ಸನ್ ಮೇಲೆ ಡಿಪೆಂಡ್ ಆಗಿರ್ಬೋದು. ನೈನ್ ಆಫ್ ಸಾರ್ಡ್ಸ್ ಕಾರ್ಡ್ ಇದೆ. ತುಂಬ ಥಿಂಕ್ ಮಾಡ್ತೀರ ನೀವು, ಓವರ್ ಥಿಂಕಿಂಗ್ ಕಾರ್ಡ್ ಅಂತ ಹೇಳ್ತೀವಿ ನೈನ್ ಆಫ್ ಸಾರ್ಡ್ಸು. ಸ್ಟ್ರೆಸ್ ಲೆವೆಲ್ ತುಂಬ ಇರುತ್ತೆ. ನೈನ್ ಆಫ್ ಸಾರ್ಡ್ಸ್ ನೀವು ಯಾವ ವ್ಯಕ್ತಿ ಜೊತೆ ಕನೆಕ್ಟ್ ಆಗಿದ್ರೆ ಆ ವ್ಯಕ್ತಿ ಕೆಲವ್ರಿಗೆ ಇನ್ನೊಬ್ಬ ವ್ಯಕ್ತಿ ಜೊತೆ ಕಮ್ಯುನಿಕೇಷನ್ ಇದ್ದಾರೆ, ಟಚ್ಚಲ್ಲಿದ್ದಾರೆ, ಅವ್ರ ಜೊತೆ ಮಾತಾಡ್ತಾರೆ, ರಿಲೇಷನ್ಶಿಪ್ಪಲ್ಲಿದ್ದಾರೆ ಅಂತ ಹೇಳ್ಬೋದು. ಫೂಲ್ ಕಾರ್ಡ್ ಕೂಡ ಇದೆ. ಇನ್ ಕೇಸ್ ನಿಮ್ಮದು ಬ್ರೇಕಪ್ ಆಗಿದೆ ತುಂಬ ದಿನಗಳಿಂದ, ರೀಕನ್ಸಿಲೇಷನ್ನ ಹೇಳ್ತೀನಿ, ಪ್ಯಾಚಪ್ ಆಗ್ಬೋದು. ಅವ್ರಾಗ ಅವರೇ ಬಂದು ನಿಮಗೆ ಸಾರಿ ಅಥವಾ ಅಪಾಲಜಿ ಕೇಳ್ತಾರೆ, ನಿಮಗೆ ನಾನು ಮಾಡಿದ ತಪ್ಪಾಯಿತು ಅಂತ ಕೇಳಿ ಪ್ಯಾಚಪ್ ಕೂಡ ಮಾಡ್ಕೊಳ್ತಾರೆ ಅಂತ ನಾನು ಹೇಳ್ತೀನಿ. Because of two of cups ಬಂದಿದೆ. ಕೆಲವ್ರಿಗೆ ಫಾಲಿನ್ ಇನ್ ಲವ್ ಕಾರ್ಡ್ ಅಂತ ಹೇಳ್ತೀನಿ. ಹೊಸದಾಗಿ ನಿಮಗೆ ಲವ್ ಆಗ್ಬೋದು ಅಂತ ಹೇಳ್ತೀನಿ. ಮೀನ ರಾಶಿಯವ್ರಿಗೆ ಇದೊಂದನ್ನು ಹೇಳ್ತೀನಿ, ಇನ್ ಕೇಸ್ ನೀವು ನಿಮ್ಮ ಲೈಫಲ್ಲಿ ಮಿಥುನ್ ರಾಶಿಯವ್ರ ಜೊತೆ ಕನೆಕ್ಟ್ ಆಗಬೇಕು ಅಥವಾ ಕನೆಕ್ಟ್ ಆಗಿದ್ದರೆ ಅಲ್ಲಿ ತುಂಬ ಕಿರಿಕಿರಿ ಮತ್ತು ಜಗಳ, ಕಾನ್ಫ್ಲಿಕ್ಟ್ಸ್ ಇರುತ್ತೆ. ಅದನ್ನು ಯಾರಿಂದನೂ ಸಾಲ್ವ್ ಮಾಡೋಕ್ಕಾಗಲ್ಲ. ಪ್ಯಾಚಪ್ ಆ್ಯಂಡ್ ಬ್ರೇಕಪ್ ಆಗ್ತಾ ಇರುತ್ತೆ. ನಾನು ನೋಡಿರೋ ಕಂಪ್ಯಾಟಿಬಿಲಿಟಿ ಪ್ರಕಾರ ಹೇಳ್ತೀನಿ, ನಾನು ಮಾಡಿರೋ ರೀಡಿಂಗ್ ಮತ್ತು ನನಗಿರೋ ಅನುಭವ, ನಾನು ತುಂಬ ರೀಡಿಂಗ್ಸ್ನ ಮಾಡಿದ್ದೀನಿ, ಜನ್ರಲ್, ಪರ್ಸ್ನಲ್ ಯಾವುದಾದ್ರೂ ತೊಗೊಳ್ಳಿ ನೀವು, ಸರಿ ಬರಲ್ಲ ಅಂತಲೇ ನಾನು ಹೇಳ್ಬೋದು. ಯಾರಾದರೂ ನೀವು ಮಿಥುನ್ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿ ನಾವು ಚೆನ್ನಾಗಿದ್ದೀವಿ, ನಮಗೇನೂ ಪ್ರಾಬ್ಲಮ್ ಇಲ್ಲ ಅಂತ ಅನ್ನೋರು ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಹೀಗೂ ಇರ್ಬೋದಾ ಅಂತ ನಾನು ನೋಡ್ತೀನಿ. ಟೂ ಆಫ್ ಕಪ್ಸ್ ಬಂದಿರೋದ್ರಿಂದ ನಿಮಗೇನಾದರೂ ಅವ್ರ ಮೇಲೆ ಲವ್ ಆದರೆ ಅಥವಾ ನಿಮ್ಮ ಮನೇಲಿ ಹುಡುಗಿನೋ ಹುಡುಗನೋ ನೋಡ್ತಾ ಇದ್ದಾರೆ ಅಂತಂದರೆ, ಸೊ ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳ್ತೀನಿ. ಮುಂದೆ ತುಂಬ ಪ್ರಾಬ್ಲಮ್ಸ್ ಆ್ಯಂಡ್ ತುಂಬ ಸಿಚುವೇಶನ್ಸ್ನ ಅನುಭವಿಸ್ಬೇಕಾಗುತ್ತೆ ಅದರಿಂದ. So thank you.